ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ರವಿ ಸರ್. ಸ್ನೇಹಿತರೆ, ದಿನಾಂಕ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ಡೇಟಲ್ಲಿ ಜರುಗಿದ free coaching I A S K A S ಪರೀಕ್ಷೆಯಲ್ಲಿ ಬಂದಿರುವ ವಿಜ್ಞಾನ ಮತ್ತು ತಂತ್ರಜ್ಞಾನ ಮತ್ತು ಎಕಾಲಜಿ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಯೂಸ್ ಮಾಡ್ಕೊಳ್ಳಿ. ಸಾಕಷ್ಟು ಸ್ಪರ್ಧಾ ಮಿತ್ರರು ಕ್ಲಾಸನ್ನು ಕಂಟಿನ್ಯೂ ಮಾಡಿ ಅಂತೇಳಿ ಮೆಸೇಜ್ ಮಾಡಿದ್ರಿ. ಅಂದರೆ ಯಾಕೆ ಇಷ್ಟು ದಿನ ಕ್ಲಾಸ್ ಮಾಡಿಲ್ಲ ಅಂದರೆ ಅದಕ್ಕೊಂದು ಕಾರಣ ಇದೆ. Four G science and technology English medium ಬುಕ್ಕನ್ನು ರೆಡಿ ಮಾಡ್ತಾಯಿದ್ದೀನಿ. ಹಾಗಾಗಿ ಕ್ಲಾಸ್ಗಳನ್ನು ಮಾಡಿರಲಿಲ್ಲ. ಪುನಃ ಕ್ಲಾಸಸ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಯೂಸ್ ಮಾಡ್ಕೊಳ್ಳಿ. ಮೊದಲ ಪ್ರಶ್ನೆ, ಸರಿ ಹೊಂದಿಕೆಯಾಗದನ್ನು ಗುರುತಿಸಿ ಅಂತ ಇದೆ. ಸರಿ ಹೊಂದಿಕೆಯಾಗದ್ದನ್ನು ಅಂದರೆ ಯಾವುದು ಮ್ಯಾಚ್ ಆಗಲ್ಲ ಅಂತ ಗುರುತಿಸಿ ಅಂತ ಇದೆ. ಗಾಯಿಟರ್ ಬರುವುದು ಅಯೋಡಿನ್ ಕೊರತೆಯಿಂದ, ಇದು ಸರಿ ಇದೆ. ಡಯಾಬಿಟಿಸ್ ಮೆಲಿಟಸ್ ಬರುವುದು ಇನ್ಸುಲಿನ್ ಕೊರತೆಯಿಂದ, ಇದು ಸಹ ಸರಿ ಇದೆ. ಡಯಾಬಿಟಿಸ್ ಇನ್ಸಿಪಿಡಸ್ ಬರುವುದು ವ್ಯಾಸೋಪ್ರೆಸಿನ್ ಅಥವಾ ಎ ಡಿ ಎಚ್ ಕೊರತೆಯಿಂದ, ಇದು ಸಹ ಸರಿ ಇದೆ. ಆಕ್ರೋಮೆಗಾಲಿ ಬರುವುದು ಬೆಳವಣಿಗೆ ಹಾರ್ಮೋನ್, ಬೆಳವಣಿಗೆಯ ಹಾರ್ಮೋನ್, ಗ್ರೋತ್ ಹಾರ್ಮೋನ್, ಬೆಳವಣಿಗೆ ಹಾರ್ಮೋನು ಎಕ್ಸಸ್ ಉತ್ಪತ್ತಿಯಾದಾಗ, ಹೆಚ್ಚು ಸಕ್ರಿಯೇಟ್ ಆದಾಗ ಯಾವ ಹಾರ್ಮೋನು? ಬೆಳವಣಿಗೆಯ ಹಾರ್ಮೋನು ಹೆಚ್ಚು ಉತ್ಪತ್ತಿಯಾದಾಗ ಪ್ರೌಢರಿಗೆ, ಅಡಲ್ಟ್ಸ್ಗೆ, ಪ್ರೌಢರಿಗೆ ಬರುವ ಕಾಯಿಲೆ ಯಾವುದು? ಆಕ್ರೋಮೆಗಾಲಿ. ಹಾಗಾಗಿ ಇಲ್ಲಿ ನಾಲ್ಕನೇದು ಏನಾಗಿದೆ? ತಪ್ಪಾಗಿದೆ. ಹಾಗಾಗಿ ಆಪ್ಷನ್ ನಾಲ್ಕು ರೈಟ್ ಆನ್ಸರ್ ಆಗುತ್ತೆ. ನಾಲ್ಕು ಪಾಯಿಂಟ್ಗೂ ಸಹ ನೀವು ಫೋರ್ ಜಿ ಸೈನ್ಸ್ ಬುಕ್ಕಲ್ಲಿ ಪ್ರೂಫನ್ನು ನೋಡ್ಬೋದು. ನೋಡಿ, ಪೇಜ್ ನಂಬರ್ ನಾಲ್ಕುನೂರ ಇಪ್ಪತ್ತೇಳು ನೋಡಿ, ನಾಲ್ಕುನೂರ ಇಪ್ಪತ್ತೆಂಟು ನೋಡಿ. ಈ ಒಂದು ಪೇಜು ಪ್ರೆಸೆಂಟ್ ಎಡಿಷನ್ ಮೇ ಮಂತಲ್ಲಿ ಬಂದಿರುವ, ಮೇ ತಿಂಗಳಲ್ಲಿ ಬಂದಿರುವ ಸೆವೆಂತ್ ಎಡಿಷನ್ಗೆ, ಏಳನೇ ಮುದ್ರಣಕ್ಕೆ ಮ್ಯಾಚ್ ಆಗುತ್ತೆ ಈ ಪೇಜ್ ನಂಬರ್ಗಳು. ಅದು ಗೊತ್ತಿರಲಿ. ನೀವು ಸಿಕ್ಸ್ತ್ ಎಡಿಷನ್ಗೆ ಏನಾಗುತ್ತೆ? ಹಿಂದೆ ಮುಂದೆ ಆಗುತ್ತೆ. ಫಿಫ್ತ್ ಎಡಿಷನ್ಗೆ ಹಿಂದೆ ಮುಂದೆ ಆಗುತ್ತೆ. ಸೆವೆಂತ್ ಎಡಿಷನ್ಗೆ ಪೇಜ್ ನಂಬರ್ ಏನಾಗುತ್ತೆ? ಎಕ್ಸಾಕ್ಟ್ ಮ್ಯಾಚ್ ಆಗುತ್ತೆ. ತೊಗೊಂಡು ಚೆಕ್ ಮಾಡ್ಕೋಬೋದು. ಇಲ್ಲೇ ನೋಡಿ, ಇಲ್ಲೇ ತೋರಿಸ್ತೀನಿ ನೋಡಿ ಪೇಜ್ ನಂಬರ್, ಪೇಜ್ ಅದು. ಆಕ್ರೋಮೆಗಾಲಿ ಬರುವುದು ಪ್ರೌಢರಲ್ಲಿ ಬೆಳವಣಿಗೆ ಹಾರ್ಮೋನ್ ಮಿತಿ ಮೀರಿದ ಉತ್ಪತ್ತಿಯಿಂದ. ಇನ್ನು ಗಾಯಿಟರ್ ಬರುವುದು ಅಯೋಡಿನ್, ಆಹಾರದಲ್ಲಿ ಅಯೋಡಿನ್ ಕೊರತೆಯಿಂದ ಬರುತ್ತೆ ಗಾಯಿಟರ್. ಇನ್ನು ಅದೇ ಥರ ಇನ್ಸುಲಿನ್ ಕೊರತೆಯಿಂದ, ಇನ್ಸುಲಿನ್ ಕೊರತೆಯಿಂದ ಡಯಾಬಿಟಿಸ್ ಮೆಲ್ಲಿಟಸ್ ಬರುತ್ತೆ. ಓಕೆ, ಅದೇ ಥರ ವ್ಯಾಸೋಪ್ರೆಸಿನ್, ವ್ಯಾಸೋಪ್ರೆಸಿನ್ ಅಥವಾ ಎ ಡಿ ಎಚ್ ಕೊರತೆಯಿಂದ ಏನಾಗುತ್ತೆ? ಡಯಾಬಿಟಿಸ್ ಇನ್ಸಿಪಿಡಸ್ ಎಂಬ ರೋಗ ಬರುತ್ತೆ. ಓಕೆ, ಮತ್ತೊಂದು ಪ್ರಶ್ನೆ, ನೀರಿಗೆ ಡ್ಯಾಶ್ ತಾಪಮಾನದಲ್ಲಿ ಗರಿಷ್ಠ ಸಾಂದ್ರತೆ ಇರುವುದು? Answer four degree Celsius. Right answer option two ಆಗುತ್ತೆ. Four G science and technology page number ಇನ್ನೂರ ತೊಂಬತ್ತೈದು ಗಮನಿಸಿ. ಪೇಜ್ ನಂಬರ್ ಇನ್ನೂರ ತೊಂಬತ್ತೈದು ನೀವು ಗಮನಿಸಿ ಸಿಗುತ್ತೆ. ಇನ್ನೂರ ತೊಂಬತ್ತೈದು ತೊಂಬತ್ತಾರನ್ನ ನೋಡಿ ನೋಡಿ ಇನ್ನೂರ ತೊಂಬತ್ತೈದರಲ್ಲಿ ನೀರು ಪಾಠದ ಮೇಲೆ, ನೀರು ಎಂಬ ಪಾಯಿಂಟ್ ಮೇಲೆ ಸಾಕಷ್ಟು ವಿಚಾರಗಳನ್ನ ಸುತ್ತ ಎಲಬ್ರೇಷನ್ ಮಾಡಿದ್ದೀನಿ. ಫಾಸ್ಟಾಗಿ ಓದ್ಬೋದು, ಬೇಗ ಬೇಗ ರಿವಿಷನ್ ಮಾಡ್ಬೋದು. ಅಲ್ಲಿ ನೀರಿನ ಗರಿಷ್ಠ ಸಾಂದ್ರತೆ ಎಷ್ಟು? ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಎಲ್ಲೂ ಇದೆ, ಮತ್ತೊಂದು ಕಡೆಯೂ ಸಹ ಇದೆ. ಇಲ್ಲಿ ನೋಡಿ, ನೀರು ನೀರಿನ ಗರಿಷ್ಠ ಸಾಂದ್ರತೆ ಎಷ್ಟು? Four degree Celsius. ಮತ್ತೊಂದು ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುವು ರಾಸಾಯನಿಕ ಕ್ರಿಯೆಗೆ ಉದಾಹರಣೆಯಾಗಿವೆ? ಎ ಪ್ಯಾರಾಫಿನ್ ಮೇಣ ಕರಗುವುದು. ಇಲ್ಲಿ ಮೇಣ ಕರಗುವುದು ಅಂದಾಗ ಫಿಸಿಕಲ್ ಚೇಂಜ್ ಆಗುತ್ತೆ, ಫಿಸಿಕಲ್ ಚೇಂಜ್ ಆಗುತ್ತೆ, ಭೌತ ಬದಲಾವಣೆ ಆಗುತ್ತೆ, ಆಯ್ತಾ? ಮೇಣದ ಬತ್ತಿ ಉರಿಯುವುದು ರಾಸಾಯನಿಕ ಬದಲಾವಣೆ ಆಗುತ್ತೆ. ಇಲ್ಲಿ ಮೇಣ ಕರಗುವುದು ಅಂತ ಕೊಟ್ಟವರು, ಹಾಗಾಗಿ ಇದು ಭೌತ ಬದಲಾವಣೆ ಆಗುತ್ತೆ. ಇನ್ನು ಕರ್ಪೂರ ಉತ್ಪತನ, ಕರ್ಪೂರ ಉತ್ಪತನ ಉತ್ಪತನ ಅಂತ ಬಂದರೆ, ಸಬ್ಲಿಮೇಷನ್ ಅಂತ ಬಂದರೆ ಅದು hundred percent physical change, physical change ಆಗುತ್ತೆ, ಭೌತ ಬದಲಾವಣೆ ಆಗುತ್ತೆ. ಇನ್ನು ಇಂಧನ ಉರಿಯುವಿಕೆ, ಇಲ್ಲಿ ದಹನ ಕ್ರಿಯೆ ಅಂತ ಬಂದರೆ ಸಾಕು, ಕಂಬಷನ್ ಅಂತ ಬಂದರೆ ಸಾಕು, ಆನ್ಸರ್ ಅದು ಹಂಡ್ರೆಡ್ ಪರ್ಸೆಂಟ್ ಏನು ಕೆಮಿಕಲ್ ಚೇಂಜ್ ಆಗುತ್ತೆ. ಇನ್ನು ಆಹಾರ ತಯಾರಿಸುವುದು, ಬೇಯಿಸುವುದು, ಒಮ್ಮೆ ಆ ತರಕಾರಿಗಳು, ಮೊಟ್ಟೆ ಅಥವಾ ಆಹಾರ, ಅಕ್ಕಿ ಬೆಂದೋದ ಮೇಲೆ ಪುನಃ ನಮ್ಗೆ ರಿಟರ್ನ್ ಸ ಆ ಒಂದು ಹಸಿ ವಸ್ತು ಸಿಗಲ್ಲ. ಹಾಗಾಗಿ ಇದು ಸಹ ಏನಾಗುತ್ತೆ, ಕೆಮಿಕಲ್ ಚೇಂಜ್ ಆಗುತ್ತೆ. ಹಾಗಾಗಿ ಇಲ್ಲಿ ಸಿ ಮತ್ತು ಡಿ ಮಾತ್ರ ಏನು ಕೆಮಿಕಲ್ ಚೇಂಜಸ್, ಎ ಮತ್ತು ಬಿ ಫಿಸಿಕಲ್ ಚೇಂಜಸ್ ಆಗ್ತವೆ. ಪೇಜ್ ನಂಬರ್ ಎಷ್ಟು? ಇನ್ನೂರ ಅರವತ್ತೇಳು. Four G science and technology page number ಇನ್ನೂರ ಅರವತ್ತೇಳನ್ನು ತೆಗಿ ತೆಗೆದು ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಭೌತ ಬದಲಾವಣೆಗಳು ಉದಾಹರಣೆಗಳಂದಾಗ, ಉದಾಹರಣೆ ಅಂದಾಗ ನೋಡಿ, ಮಂಜುಗಡ್ಡೆ ಕರಗುವುದಾಗಿರ್ಬೋದು, ಮೇಣ ಕರಗುವುದಾಗಿರ್ಬೋದು, ಒಟ್ಟು ಕರಗುವುದು ಅಂತ ಬಂದರೆ ಆನ್ಸರ್ ಅದು ಭೌತ ಬದಲಾವಣೆ ಆಗುತ್ತೆ. ನೋಡಿ ಇಲ್ಲಿ ಕರ್ಪೂರ ಉತ್ಪತನ, ಕರ್ಪೂರ ಉತ್ಪತನ ನೋಡಿ, ಐಸ್ ಕ್ರೀಮ್ ಕರಗುವುದು, ಕರಗುವುದು ಅಂತ ಬಂದರೆ ಅದು ಮೇಣ ಆಗಲಿ, ಮಂಜುಗಡ್ಡೆ ಆಗಲಿ, ಐಸ್ ಕ್ರೀಮ್ ಆಗಲಿ, ಚಾಕ್ಲೇಟ್ ಆಗಲಿ, ಕರಗುವುದು ಅಂದರೆ ಭೌತ ಬದಲಾವಣೆ, ಉರಿಯುವುದು ಅಂದರೆ ರಾಸಾಯನಿಕ ಬದಲಾವಣೆ. ಆಯ್ತಾ? ನೋಡಿ, ಮತ್ತೊಂದು ನ್ಯಾಪ್ತಲೀನ್ ಉತ್ಪಾದನ, ಇದು ಸಹ ಬಂತಲ್ಲಿ. ಇನ್ನು ಆಹಾರ ಪದಾರ್ಥಗಳು ಬೇಯುವುದು ಒಂದೇ, ಆಹಾರ ಪದಾರ್ಥಗಳು ಬೇಯುವುದು ನೋಡಿ ಇಲ್ಲಿ ಉದಾಹರಣೆಗೆ ಮೊಟ್ಟೆ ಬೇಯುವುದು, ಇಂಧನಗಳ ದಹನ, ತರಕಾರಿ ಬೇಯುವುದು. ಬೇಯುವುದು ಅಂದರೆ ಆನ್ಸರ್ ಕೆಮಿಕಲ್ ಚೇಂಜ್ ಆಗುತ್ತೆ. ನೋಡಿ, ಮೇಣಬತ್ತಿ ಉರಿಯುವುದು, ಮೇಣಬತ್ತಿ ಕರ ಮೇಣ ಕರಗುವುದು ಭೌತ ಬದಲಾವಣೆ, ಮೇಣಬತ್ತಿ ಉರಿಯುವುದು ರಾಸಾಯನಿಕ ಬದಲಾವಣೆ. ಇದು ಡಿಫರೆನ್ಸ್. ಇನ್ನು ರೈಸೋಬಿಯಂ ಎಂಬುದು ಬಟಾಣಿ ಸಸ್ಯದ ಬೇರುಗಂಟುಗಳಲ್ಲಿ ಕಂಡುಬರುತ್ತದೆ. ಇದು ಯಾವುದಕ್ಕೆ ಸಹಾಯ ಮಾಡುತ್ತದೆ? ಆನ್ಸರ್ ನೈಟ್ರೋಜನ್ ಸ್ಥಿರೀಕರಣ, ನೈಟ್ರೋಜನ್ ಫಿಕ್ಸೇಷನ್. ನೈಟ್ರೋಜನ್ ಫಿಕ್ಸೇಷನ್ಗೆ ಇದು ಸಹಾಯ ಮಾಡುತ್ತೆ, ಬಹುಮುಖ್ಯ ಪಾತ್ರ ವಹಿಸುತ್ತೆ. ಯಾವುದು? Rhizobium bacteria. ಎಷ್ಟು ಪೇಜ್ ನಂಬರು? ನಾಲ್ಕು ನಾಲ್ಕೆ ನಲವತ್ತೊಂಬತ್ತು ನೋಡಿ, ಅಲ್ಲೂ ಇದೆ. ಐನೂರ ಅರವತ್ತೊಂದಲ್ಲೂ ಇದೆ, ಅಲ್ಲೂ ಸಹ ನೋಡಬಹುದು. ನೋಡಿ, ಪೇಜ್ ನಂಬರ್ ನಲವತ್ತೊಂಬತ್ತು ಓಪನ್ ಮಾಡಿ. ರೈಸೋಬಿಯಂ ಬ್ಯಾಕ್ಟೀರಿಯಾ ಅಂತಲೇ ಒಂದು ಟಾಪಿಕ್ ಮಾಡಿದ್ದೀನಿ. ಅಲ್ಲಿ ಸಾರಜನಕ ಸ್ಥಿರೀಕರಣಕ್ಕೆ, ಸಾರಜನಕ ನೈಟ್ರೋಜನ್ ಸ್ಥಿರೀಕರಣಕ್ಕೆ ಸಹಾಯ ಮಾಡುತ್ತೆ. ಇನ್ನು ಎಲ್ಲಿ ವಾಸ ಮಾಡುತ್ತೆ? ಬಟಾಣಿ ಸಸ್ಯಗಳ ಬಟಾಣಿ ಸಸ್ಯಗಳಲ್ಲಿ, ದ್ವಿದಳ ಸಸ್ಯಗಳಲ್ಲಿ, ಹಾಗೆ ಬಟಾಣಿ ಸಸ್ಯಗಳ ಬೇರುಗಳ ಗಂಟುಗಳಲ್ಲಿ ವಾಸ ಮಾಡುತ್ತೆ. ಆಯ್ತಾ? ಈ ಬ್ಯಾಕ್ಟೀರಿಯಾ ಮಾಡುತ್ತೆ ನೈಟ್ರೋಜನ್ ಫಿಕ್ಸಿಂಗ್ ಮಾಡುತ್ತೆ. ಇಲ್ಲೂ ಇದೆ ನೋಡಿ, ನೈಟ್ರೋಜನ್ ಫಿಕ್ಸಿಂಗ್, ಇಂಗ್ಲೀಷ್ ಬೇಕು ಅಂದರೆ ಮುಗಿತಾ? ಅಲ್ಲೂ ಇದೆ. ನೇರವಾಗಿ ಇನ್ನೊಂದು ಬೇಕು ಅಂದರೆ ಮತ್ತೊಂದು ಪೇಜ್ ನೋಡಿ. ರೈಸೋಬಿಯಂ ಏನ್ ಮಾಡುತ್ತೆ? ನೈಟ್ರೋಜನ್ ಸ್ಥಿರೀಕರಿಸುವುದು, ನೈಟ್ರೋಜನ್ ಸ್ಥಿರೀಕರಣ, ನೈಟ್ರೋಜನ್ ಫಿಕ್ಸೇಷನ್. ಇಲ್ಲಿ ಒಂದಿಸಿ ಬರೆದಿಲ್ಲ, ಬರೆದಿದೆ, ಒಂದಿಸಿ ಬರೆದಿದೆ, ಬರೀರಿ ಎಲ್ಲ ಬರೆದಿದೆ ಬುಕ್ಕಲ್ಲಿ, ಬಾ ಬರೀರಿ ಇಲ್ಲ, ಬರೆದಿದೆ, ಆಲ್ರೆಡಿ ಬರೆದಿದೆ, ನೀವು ನೇರವಾಗಿ ಓದ್ಕೋಬೋದು. ಇನ್ನು ಮತ್ತೊಂದು ಕಡೆ ನೋಡಿ, ಮತ್ತೊಂದು ಕಡೆ ಇದೆ ರೈಸೋಬಿಯಂ ದ್ವಿದಳ ಸಸ್ಯಗಳ ಮೀನ್ಸ್ ಬಡ ಬಟಾಣಿ ಸಸ್ಯಗಳ ಬೇರಿನ ಗಂಟುಗಳಲ್ಲಿ ವಾಸ ಮಾಡುತ್ತೆ. ಏನ್ ಮಾಡುತ್ತೆ? ನೈಟ್ರೋಜನ್ ಅನಿಲವನ್ನ ನೈಟ್ರೇಟ್ಗಳಾಗಿ ಕನ್ವರ್ಟ್ ಮಾಡುತ್ತೆ. ಯಾವುದು? Rhizobium bacteria.
ಮತ್ತೊಂದು ಪ್ರಶ್ನೆ ನೋಡೋಣ. ಈ ಕೆಳಗಿನ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ದೂರದೃಷ್ಟಿ ದೋಷವನ್ನ ಸೂಕ್ತ ನಿಮ್ನ ಮಸೂರದಿಂದ ಉಪಯೋಗಿಸಿ ಸರಿಪಡಿಸಬಹುದು. ಸರಿ. ಸಮೀಪ ದೋಷವನ್ನ ಸಮೀಪ ದೋಷವನ್ನ ಸೂಕ್ತ ಪೀನ ಮಸೂರದಿಂದ ಸರಿಪಡಿಸಬಹುದು. ಸರಿ. ಹಾಗಾಗಿ ಹೇಳಿಕೆ ಎರಡು ಹೇಳಿಕೆಗಳು ಸರಿಯಾಗಿವೆ. Four G science and technology seventh edition, ಏಳನೇ ಮುದ್ರಣ, ಸೆವೆಂತ್ ಎಡಿಷನ್, ಹೊಸ ಎಡಿಷನ್ ಮೊನ್ನೆ ಮೊನ್ನೆ ಬಂದಿದೆ, ಮೇ ಮಂತಲ್ಲಿ ಬಂದಿದೆ. ಎಷ್ಟು ಪೇಜ್ ನಂಬರು? ನೂರ ಐದನ್ನು ಗಮನಿಸಿ. ಇಲ್ಲಿ ನೋಡಿ, ನೂರ ಐದರಲ್ಲಿ ಸಮೀಪ ದೃಷ್ಟಿದೋಷ ಯಾವ ಮಸೂರ? ನಿಮ್ನ ಮಸೂರ. ದೂರ ದೃಷ್ಟಿದೋಷ ನಿವಾರಣೆ ಪೀನ ಮಸೂರ. ಓಕೆ. ಇನ್ನ ಒಂದು ಕೆ ಜಿ ಒಂದು ಒಂದು ಐದು ಕೆ ಜಿ ಭಾರದ ಐದು ಕೆ ಜಿ ಭಾರದ ವಸ್ತುವನ್ನು ಚಂದ್ರನ ಮೇಲೆ ಕೊಂಡೊಯ್ದರೆ ಅದರ ತೂಕ ಏನಾಗುತ್ತೆ? ಕಡಿಮೆಯಾಗುತ್ತೆ. ವಸ್ತುಗಳನ್ನ ಭೂಮಿಯಿಂದ ಚಂದ್ರನಿಗೆ ತೆಗೆದುಕೊಂಡು ಹೋದಾಗ ಚಂದ್ರನಲ್ಲಿ ಗ್ರಾವಿಟಿ ಕಡಿಮೆ ಆಗೋದ್ರಿಂದ ತೂಕ ಏನಾಗುತ್ತೆ? ಕಡಿಮೆ ಆಗುತ್ತೆ. ಹಾಗಾಗಿ ಆಪ್ಷನ್ ಮೂರು ರೈಟ್ ಆನ್ಸರ್ ಆಗುತ್ತೆ. Four G science and technology seventh edition page number ನೂರ ಐವತ್ತೈದು ಐವತ್ತೊಂದನ್ನು ಗಮನಿಸಿ, ಸಿಗುತ್ತೆ. ನೋಡಿ, ಒಂದು ವಸ್ತುವನ್ನು ಭೂಮಿಯಿಂದ ಚಂದ್ರನಿಗೆ ತೆಗೆದುಕೊಂಡು ಹೋದಾಗ ಅದರ ತೂಕ ಏನಾಗುತ್ತೆ? ಕಡಿಮೆಯಾಗುತ್ತದೆ. ಆಯ್ತಾ? ಇಲ್ಲೂ ಇದೆ ಅಥವಾ ಲೆಕ್ಕನೂ ಸಹ ಇದೆ, ಲೆಕ್ಕನೂ ಮಾಡೋ ಸಹ ನೀವು ತಿಳ್ಕೋಬಹುದು. ನೋಡಿ, ಇಲ್ಲಿ ಒಂದು ಉದಾಹರಣೆಗೆ ಸೂತ್ರವನ್ನು ಕೊಟ್ಟಿದ್ದೀನಿ. ಚಂದ್ರನ ಮೇಲೆ ವಸ್ತುಗಳನ್ನ ವಸ್ತುಗಳ ತೂಕವನ್ನು ಹೇಗೆ ಲೆಕ್ಕ ಮಾಡುವುದು ಎಂಬುದರ ಮೇಲೆ ಒಂದು ಸೂತ್ರವನ್ನು ಹಾಕಿದ್ದೀನಿ. ಚಂದ್ರನ ಮೇಲೆ ವಸ್ತುವಿನ ತೂಕ ಇಸಿಕೊಂಡು ಒಂದು ಬೈ ಆರು ಇಂಟು ಭೂಮಿಯ ಮೇಲೆ ವಸ್ತುವಿನ ತೂಕ, ಈ ಫಾರ್ಮುಲಾ ಹಾಕೊಳ್ಳಿ. ಫಾರ್ ಎಕ್ಸಾಂಪಲ್, ಉದಾಹರಣೆ, ಭೂಮಿಯ ಮೇಲೆ ಒಂದು ವಸ್ತು ಅರವತ್ತು ನ್ಯೂಟನ್ ತೂಗುತ್ತದೆ. ಚಂದ್ರನ ಮೇಲೆ ಅದರ ಚಂದ್ರನ ಮೇಲೆ ಅದರ ತೂಕ ಎಷ್ಟು? ಹತ್ತು ನ್ಯೂಟನ್. ತೂಕ ಏನಾಯ್ತು? ಅರವತ್ತು ನ್ಯೂಟನ್ ಇದ್ದಿದ್ದು ಹತ್ತು ನ್ಯೂಟನ್ ಆಗಿದೆ ಅಂದ್ರೆ ತೂಕ ಏನಾಯ್ತು? ಕಡಿಮೆಯಾಗುತ್ತದೆ. ಓಕೆ. ಮತ್ತೊಂದು, ಒಂದು ವಸ್ತುವಿನ ಜವವನ್ನು ಸ್ಪೀಡ್ ದ್ವಿಗುಣಗೊಳಿಸಿದರೆ, ಡಬಲ್ ಮಾಡಿದರೆ ಚಲನಶಕ್ತಿ ಏನಾಗುತ್ತೆ? ಚಲನಶಕ್ತಿ ಏನಾಗುತ್ತೆ? ಕೈನೆಟಿಕ್ ಎನರ್ಜಿ ಏನಾಗುತ್ತೆ? ಕೈನೆಟಿಕ್ ಎನರ್ಜಿ ಏನಾಗುತ್ತೆ? ಕೈನೆಟಿಕ್ ಎನರ್ಜಿ ಫೋರ್ ಟೈಮ್ಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಆಪ್ಷನ್ ನಾಲ್ಕು, ಆಪ್ಷನ್ ಟೂ ನಾಲ್ಕು ಪಟ್ಟು ಹೆಚ್ಚಾಗುತ್ತದೆ, ಅದು ನಾಲ್ಕು ಪಟ್ಟು ಆಗುತ್ತದೆ. ಆಪ್ಷನ್ ಟು ರೈಟ್ ಆನ್ಸರ್ ಆಗುತ್ತೆ. Four G science and technology page number ನೂರ ಎಪ್ಪತ್ತಾರನ್ನ ಗಮನಿಸಿ, ನಿಮಗೆ ಆನ್ಸರ್ ಸಿಗುತ್ತೆ.
ಇಲ್ಲಿ ನೋಡಿ, ಕಾಯದ ದ್ರವ್ಯರಾಶಿ ಮತ್ತು ವೇಗ ಎರಡನ್ನು ಎರಡನ್ನು ವೇಗ ಮೀನ್ಸ್ ಅಲ್ಲಿ ವೇಗ ಅದಕ್ಕೆ ನೋ ಸಿಮಿಲರ್ ಟು ಸ್ಪೀಡ್ ಅಂತ ಅನ್ಕೋಬಹುದು. ಅವುಗಳ ಪ್ರಮಾಣಕ್ಕಿಂತ ಎರಡು ಪಟ್ಟು ಹೆಚ್ಚಿಸಿದರೆ ಚಲನಶಕ್ತಿಯು ಎಷ್ಟು ಬಾರಿ ಹೆಚ್ಚಾಗುತ್ತದೆ? ನಾಲ್ಕು ಬಾರಿ, ಫೋರ್ ಟೈಮ್ಸ್. ಎಷ್ಟು ಪೇಜ್ ನಂಬರು? ನೂರ ಎಪ್ಪತ್ತು ಕಾಣ್ತಿದೆ. ಪೇಜ್ ನಂಬರ್ ನೂರ ಎಪ್ಪತ್ತು, ಎರಡು ನೂರ ಎಪ್ಪತ್ತು. ಓಕೆ, ನೆಕ್ಸ್ಟ್ ಪ್ರಶ್ನೆ, ಭಾರತದ ದ್ರಾಕ್ಷಿ ಸಂಸ್ಕರಣಾ ಮಂಡಳಿ ಎಲ್ಲಿದೆ? ಆನ್ಸರ್ ಪುಣೆಯಲ್ಲಿದೆ. ಎಷ್ಟು ಪೇಜ್ ನಂಬರ್? ಮೂವತ್ತಾರನ್ನ ಗಮನಿಸಿ. ನಲವತ್ತೆಂಟನೇ ಪಾಯಿಂಟನ್ನು ಓದಿ. ರಾಷ್ಟ್ರೀಯ ದ್ರಾಕ್ಷಿ ಸಂಶೋಧನಾ ಕೇಂದ್ರ ಎಲ್ಲಿ ಬರುತ್ತೆ? ಪುಣೆ. ಅದೇ ಥರ ಎಕ್ಸೋಸ್ಪಿಯರ್, ಎಕ್ಸೋಸ್ಪಿಯರ್ ನಿಂದ ಹೊರಗಡೆ ತೇಲುವ ಅನಿಲಗಳು, ಆನ್ಸರ್ ಹೀಲಿಯಂ ಮತ್ತು ಹೈಡ್ರೋಜನ್. ಪೇಜ್ ನಂಬರ್ ಎಷ್ಟು? Four G science and technology page number ಐವತ್ತೊಂಬತ್ತನ್ನ ಗಮನಿಸಿ. ನೋಡಿ, ಎಕ್ಸೋಸ್ಪಿಯರ್ ಹೊರಪದರ ಅಥವಾ ವಾಯುಮಂಡಲ ಅಂತೀವಿ, ಅಲ್ಲಿ ಹೈಡ್ರೋಜನ್ ಅಂಡ್ ಹೀಲಿಯಂ ಅನಿಲ ಕಂಡು ಬರುತ್ತದೆ. ಹಾಗಾಗಿ ಹೈಡ್ರೋಜನ್ ಮತ್ತು ಹೀಲಿಯಂಗೆ ನೀವು ಶೇಡ್ ಮಾಡಬೇಕಾಗಿತ್ತು. ಇನ್ನು ಕರ್ನಾಟಕ ರಾಜ್ಯದ ಮರ ಮತ್ತು ಪ್ರಾಣಿ ಡ್ಯಾಶ್, ಆನ್ಸರ್ ಶ್ರೀಗಂಧ ಮತ್ತು ಆನೆ. ಆಯ್ತಾ? ಎಷ್ಟು ಪೇಜ್ ನಂಬರ್? ಅರುವತ್ತು ಗಮನಿಸಿ ಸಿಗುತ್ತೆ. ನೋಡಿ, ಆನೆ, ಆನೆ ಮೇಲೆ ಯಾವ ಯಾವ ಪ್ರಶ್ನೆಗಳು ಆಲ್ರೆಡಿ ಬಂದಿದ್ದಾವೆ, ಬರಬಹುದು ಅಂತ ಕಂಪ್ಲೀಟ್ ಮಾಹಿತಿ ಒಂದೇ ಪೇಜಲ್ಲಿ ಸಿಗುತ್ತೆ. ಎಲಿಫೆಂಟ್ ಅದನ್ನ ಎಕ್ಸ್ಪ್ಲೈನ್ ಮಾಡುವಾಗ ಈ ಪಾಯಿಂಟ್ ಸಹ ಕವರ್ ಆಗಿದೆ. ಸರ್ ಇದು ಜಿ ಕೆ ಅಲ್ವಾ? ಇರಬಹುದು, ಬಟ್ ಆನೆ ಆನೆಯಕ್ಕೆ ಅಲ್ಲಿ ಎಕಾಲಜಿಲಿ ಬರುವುದರಿಂದ ಆನೆ ಮೇಲೆ ಇನ್ಫಾರ್ಮೇಶನ್ ಹೇಳುವಾಗ ಅದು ಸಹ ನಿಮಗೆ ಇಲ್ಲಿ ಕವರ್ ಆಗಿದೆ ಅಷ್ಟೇ. ಒಟ್ಟು ಬುಕ್ಕಲ್ಲಿದೆ. ಕರ್ನಾಟಕ ರಾಜ್ಯದ ಸಂಕೇತಗಳು ಅಂದಾಗ ರಾಜ್ಯ ಪ್ರಾಣಿ ಯಾವುದು? ಆನೆ. ರಾಜ್ಯ ಮರ ಯಾವುದು? ಶ್ರೀಗಂಧ. ಇಲ್ಲಿ ಆನೆ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಹಾಗಾಗಿ ಆ ಪಾಯಿಂಟು ಅಲ್ಲಿ ನಿಮಗೆ ಸಿಕ್ಕಿದೆ ಅಷ್ಟೇ. Yes, okay. ಭಾರತದಲ್ಲಿ ರೇಷ್ಮೆ ಉತ್ಪಾದನೆಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಯನ್ನ ಗುರುತಿಸಿ. ಭಾರತದಲ್ಲಿ ರೇಷ್ಮೆ ಉತ್ಪಾದನೆಯಲ್ಲಿ ಕರ್ನಾಟಕ ಪ್ರಥಮ ಸ್ಥಾನ. ಹೌದು. ರೇಷ್ಮೆ ಉತ್ಪಾದನೆಯಲ್ಲಿ ಕರ್ನಾಟಕ, ಆಂಧ್ರ ಪ್ರದೇಶ್ ಮತ್ತು ಅಸ್ಸಾಂ ಮೊದಲ ಮೂರು ಸ್ಥಾನವನ್ನು ಪಡೆದ ರಾಜ್ಯಗಳಾಗಿವೆ. ಹೌದು, ಎ ಮತ್ತು ಬಿ ಎರಡು ಸರಿಯಾಗಿದೆ. ಎಷ್ಟು ಪೇಜ್ ನಂಬರ್ ಅರವತ್ತೈದನ್ನ ಗಮನಿಸಿ.
ಇಲ್ಲಿ ರೇಷ್ಮೆ ಮೇಲೆ ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಅಲ್ಲಿ ಈ ಪಾಯಿಂಟು ಸಿಕ್ಕಿದೆ ನಿಮಗೆ. ರೇಷ್ಮೆ ಉತ್ಪಾದನೆಯಲ್ಲಿ ಭಾರತ ದ್ವಿತೀಯ ಸ್ಥಾನ, ಚೀನಾ ಚೀನಾ ಪ್ರಥಮ ಸ್ಥಾನ. ಓಕೆ, ಕಂಟ್ರಿ ವೈಸ್ ರಾಜ್ಯ ಅಂತ ಬಂದಾಗ ಭಾರತದ ರಾಜ್ಯಗಳು ಅಂದಾಗ ಕರ್ನಾಟಕ ಪ್ರಥಮ ಸ್ಥಾನ ರೇಷ್ಮೆ ಉತ್ಪಾದನೆಯಲ್ಲಿ. ಅದ್ರಲ್ಲಿ ಯಾವ ಫೇಮಸ್ಸು ಕರ್ನಾಟಕ ಅಂದಾಗ ಮಲ್ಬರಿ ಫೇಮಸ್. ಇನ್ನು ಪಶ್ಚಿಮ ಘಟ್ಟಗಳು ಈ ಕೆಳಗಿನ ಯಾವ ರಾಜ್ಯದಲ್ಲಿ ಹರಡಿಕೊಂಡಿಲ್ಲ? ಕೇರಳ ಹರಡಿಕೊಂಡಿವೆ, ಕರ್ನಾಟಕ ಹರಡಿಕೊಂಡಿವೆ, ಮಹಾರಾಷ್ಟ್ರ ಹರಡಿಕೊಂಡಿವೆ, ಆಂಧ್ರ ಪ್ರದೇಶದಲ್ಲಿ ಹರಡಿಕೊಂಡಿಲ್ಲ. ಹಾಗಾಗಿ ಆಪ್ಷನ್ ಮೂರು ರೈಟ್ ಆನ್ಸರ್ ಆಗುತ್ತೆ. ಪೇಜ್ ನಂಬರ್ ಮುನ್ನೂರ ಎಪ್ಪತ್ತೊಂಬತ್ತನ್ನು ಗಮನಿಸಿ ನೋಡಿ. ಭಾರತ ಪಶ್ಚಿಮ ಘಟ್ಟಗಳ ವಲಯುದ್ದಕ್ಕೂ, ಪಶ್ಚಿಮ ಘಟ್ಟಗಳಂದಾಗ ಕರ್ನಾಟಕ ಬರುತ್ತೆ, ಕೇರಳ ಬರುತ್ತೆ, ಮಹಾರಾಷ್ಟ್ರನೂ ಸಹ ಬರುತ್ತೆ. ಇನ್ನು ಮತ್ತೊಂದು ಪ್ರಶ್ನೆ, ಸ್ಪೆಡೆಕ್ಸ್ಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿವೆ? ಸ್ಪೆಡೆಕ್ಸ್ನ ವಿಸ್ತೃತ ಸ್ಪೇಸ್ ಡಾಕಿಂಗ್ ಎಕ್ಸ್ಪೆರಿಮೆಂಟ್ ಸರಿ ಇದೆ, ಹೌದು, ಕರೆಕ್ಟ್ ಆಗಿದೆ. ಸ್ಪೆಡೆಕ್ಸ್ ಮಿಷನ್ ಪ್ರತಿಯೊಂದು ಸುಮಾರು ಇನ್ನೂರ ಇಪ್ಪತ್ತು ಕೆ ಜಿ ತೂಕವಿರುವ ಎರಡು ಸಣ್ಣ ಬಾಹ್ಯಾಕಾಶ ನೌಕೆಗಳನ್ನು ಒಳಗೊಂಡಿದೆ, ಸರಿ ಇದೆ. ಆ ಎರಡು ಸಣ್ಣ ಬಾಹ್ಯಾಕಾಶ ನೌಕೆಗಳನ್ನು ಜಿ ಎಸ್ ಎಲ್ ವಿಯಿಂದ ಉಡಾಯಿಸಲಾಯಿತು, ತಪ್ಪಿದೆ. ಈ ಎರಡು ಬಾಹ್ಯಾಕಾಶ ನೌಕೆಗಳನ್ನು ಸತೀಶ್ ಧವಾನ್ ಸ್ಪೇಸ್ ಸೆಂಟರ್ನಿಂದ ಉಡಾಯಿಸಲಾಯಿತು, ಸರಿ ಇದೆ. ಹಾಗಾಗಿ ಎ ಬಿ ಡಿ ಏನಾಗಿದೆ? ಸರಿ ಇದೆ. ಎಷ್ಟು ಪೇಜ್ ನಂಬರು? ಮೂವತ್ತೊಂಬತ್ತು ಅಲ್ಲೂ ಇದೆ, ಐನೂರ ಎಂಬತ್ತೆಂಟು ಅಲ್ಲೂ ಇದೆ. ಸ್ಪೆಡೆಕ್ಸ್ ನೋಡಿ, ಡಿಸೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಸ್ರೋ ಬಾಹ್ಯಾಕಾಶ ಇಸ್ರೋ ಬಾಹ್ಯಾಕಾಶ ಡಾಕಿಂಗ್ ಪ್ರಯೋಗ space SpaDeX SpaDeX space docking experiment experiment mission ಅನ್ನು ಯಶಸ್ವಿಯಾಗಿ ಪ್ರಾರಂಭಿಸಿತು. ಎಷ್ಟನೇ ರಾಷ್ಟ್ರ? ನಾಲ್ಕನೇ ರಾಷ್ಟ್ರ ಭಾರತ. ಓಕೆ, ಮತ್ತೊಂದು ಪ್ರಸ್ತುತ ಪ್ರಸ್ತುತ ಭಾರತೀಯ ಬಾಹ್ಯಾಕಾಶ ಪ್ರಸ್ತುತ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಅಂದರೆ ಇಸ್ರೋ ಅಧ್ಯಕ್ಷರು ಯಾರು? ವಿ ನಾರಾಯಣನ್. ಓಕೆ ನೋಡಿ, ಇಸ್ರೋ ಅಂದಾಗ ದೇಹವಾಕ್ಯ ಮನುಕುಲ ಸೇವೆಗಾಗಿ ಬಾಹ್ಯಾಕಾಶ ತಂತ್ರಜ್ಞಾನ, ಸ್ಥಾಪಕರು ವಿಕ್ರಮ್ ಸಾರಾಭಾಯಿ, ಪ್ರಸಕ್ತ ಅಧ್ಯಕ್ಷರು ಯಾರು? ವಿ ನಾರಾಯಣನ್. ಓಕೆ, ಮತ್ತೊಂದು ಪ್ರಶ್ನೆ, ಈ ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಧನ್ವಂತ್ರಿ ಆಯುರ್ವೇದ ಪಿತಾಮಹ, ಆಯುರ್ವೇದದ ಪಿತಾಮಹ. Sushruta father of surgery, father of surgery Sushruta. Aryabhata ಇವರು ಖಗೋಳಶಾಸ್ತ್ರಜ್ಞರು ಹಾಗೂ ಗಣಿತಜ್ಞರು. ನಾಗಾರ್ಜುನ ರಸವಿದ್ಯಾ ತಜ್ಞ. ಓಕೆ, ಹಾಗೆ ಹಾಗಾಗಿ ಆಪ್ಷನ್ ಟು ರೈಟ್ ಆನ್ಸರ್ ಆಗುತ್ತೆ. ಎಷ್ಟು ಪೇಜ್ ನಂಬರು? ನಲವತ್ತೇಳನ್ನ ಗಮನಿಸಿ, ನಲವತ್ತೇಳು ನೂರ ಎಪ್ಪತ್ತೊಂಬತ್ತನ್ನ ಗಮನಿಸಿ ಸಿಗುತ್ತೆ. ನೋಡಿ, ಆಯುರ್ವೇದ ಪಿತಾಮಹ ಧನ್ವಂತ್ರಿ. ಓಕೆ, ಚಿಕಿತ್ಸೆ ಶಸ್ತ್ರಚಿಕಿತ್ಸೆ ಪಿತಾಮಹ ಸುಶ್ರುತ ಸರ್ಜರಿ. ಇನ್ನ ಆರ್ಯಭಟ ಇವರೊಬ್ಬರು ಖಗೋಳ ಶಾಸ್ತ್ರಜ್ಞರು. ಓಕೆ, ವಾತಾವರಣದಲ್ಲಿ ಬಾಷ್ಪೀಕರಣ ದರವು ಯಾವಾಗ ಹೆಚ್ಚಾಗುತ್ತದೆ? ಆರ್ದ್ರತೆ ಕಡಿಮೆಯಾದಂತೆ. ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. Okay, four G science and technology page number ಇನ್ನೂರ ಎಂಬತ್ತನ್ನ ಗಮನಿಸಿ. ಬಾಷ್ಪೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಅಂತ ಇದೆ, ಅದನ್ನು ಓದಿ. ಇಲ್ಲಿ ಮೂರನೇ ಪಾಯಿಂಟನ್ನು ಅರ್ಥ ಮಾಡ್ಕೊಳ್ಳಿ. ಆರ್ದ್ರತೆಯ ಪ್ರಮಾಣ ಗಾಳಿಯಲ್ಲಿ ಹೆಚ್ಚಿದರೆ ಬಾಷ್ಪೀಕರಣ ಏನಾಗುತ್ತೆ? ಕಡಿಮೆ ಆಗುತ್ತೆ. ಅಲ್ಲೇನು ಕೇಳವ್ರೆ? ಆರ್ದ್ರತೆ ಪ್ರಮಾಣ ಕಡಿಮೆಯಾದರೆ, ಕಡಿಮೆ ಆದರೆ ಇದು ಉಲ್ಟಾ ಉಲ್ಟಾ ಅರ್ಥ ಮಾಡ್ಕೊಳ್ಳಿ. ಕಡಿಮೆ ಆದಾಗ ಏನಾಗುತ್ತೆ? ಬಾಷ್ಪೀಕರಣ ಏನಾಗುತ್ತೆ? ಹೆಚ್ಚಾಗುತ್ತೆ. ಓಕೆ, ಇನ್ನ ಹೊಂದಿಸಿ ಬರೆಯಿರಿ. ಭ್ರೂಣ ಆಹಾರವಿರುವ ಬೀಜ ಯಾವ್ದಾಗತ್ತೆ? ಮೆಕ್ಕೆಜೋಳ ಆಗತ್ತೆ. ಅನಿಷೇಚನ ಫಲ ಫಾಲ್ಸ್ ಫ್ರೂಟ್, ಫಾಲ್ಸ್ ಫ್ರೂಟ್ ಅಂದಾಗ ಬಾಳೆಹಣ್ಣಾಗತ್ತೆ. ಟ್ರೂ ಫ್ರೂಟ್ ಅಂದಾಗ ನೈಜ ಫಲ ಅಂದಾಗ ಮ್ಯಾಂಗೋ ಆಗತ್ತೆ. ಭ್ರೂಣ ಆಹಾರವಿಲ್ಲದ ಬೀಜ ಅಂದಾಗ ಶೇಂಗಾ ಬೀಜ ಆಗತ್ತೆ. ಹಾಗಾಗಿ ಹಾಗಾಗಿ ಆಪ್ಷನ್ ಒಂದೇನಾಗುತ್ತೆ? ರೈಟ್ ಆನ್ಸರ್ ಆಗುತ್ತೆ. ಪೇಜ್ ನಂಬರ್ ಎಪ್ಪತ್ತಾರನ್ನ ಗಮನಿಸಿ. ನೋಡಿ, ಹಣ್ಣುಗಳು ಅಂದಾಗ ಅಲ್ಲಿ ನೋಡಿ ಫಾಲ್ಸ್ ಫ್ರೂಟ್ ಡೆಫಿನೇಷನ್ ಇದೆ, ಎಕ್ಸಾಂಪಲ್ ಸಹ ಇದೆ, ಎಕ್ಸಾಂಪಲ್ಸ್ ಉದಾಹರಣೆಗಳಿದೆ, ಆಯ್ತಾ? ನೋಡಿ, ಅನಿಷೇಚಕಕ್ಕೆ ಅನಿಕಕ್ಕೆ ಅನಿಷೇಕ ಫಲ ಫಾಲ್ಸ್ ಫ್ರೂಟ್ ಅಂದಾಗ ಫಾಲ್ಸ್ ಫ್ರೂಟ್ ಅಂದಾಗ ಅಲ್ಲೇನಾಗುತ್ತೆ? ಬಾಳೆಹಣ್ಣಿಗೆ ಸಾರಿ ಪಾರ್ಥಿನೋಕಾರ್ಪಿಕ್ ಪಾರ್ಥಿನೋಕಾರ್ಪಿಕ್ ಪಾರ್ಥಿನೋ ಕಾರ್ಪಿಕ್ ಫ್ರೂಟ್ ಅಂದಾಗ ಉದಾಹರಣೆ ಯಾವುದು? ಬಾಳೆಹಣ್ಣಾಗುತ್ತೆ. ಓಕೆ, ನೋಡಿ ಟ್ರೂ ಫ್ರೂಟ್ ಡೆಫಿನೇಷನ್ ಇದೆ, ಗಮನಿಸಬಹುದು.
ಈ ಥರ ಪ್ರತಿ ಎಕ್ಸಾಮ್ ಆದಾಗ, ಪ್ರತಿ ಪರೀಕ್ಷೆ ಆದಾಗ, ಪ್ರತಿ ಎಕ್ಸಾಮ್ ಆದಾಗ ಅತಿ ಹೆಚ್ಚು ಪ್ರಶ್ನೆಗಳು ಬಂದಿರುವ ಬರುತ್ತಿರುವ ಪುಸ್ತಕ four G science and technology. ಈ ಪುಸ್ತಕ ಮೇ ಮಂತಲ್ಲಿ ಕಂಪ್ಲೀಟ್ ರಿವೈಸ್ ಆಗಿ ಬಂದಿದೆ. ಈಗ ಇದು ಸೆವೆಂತ್ ಎಡಿಷನ್, ಮಾರುಕಟ್ಟೆಯಲ್ಲಿ ಸೆವೆಂತ್ ಎಡಿಷನ್ ಸಿಗ್ತಾ ಇದೆ, ಯೂಸ್ ಮಾಡ್ಕೊಳ್ಳಿ. ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೆ ಎಸ್ ಪ್ರಿಲಿಮ್ಸಲ್ಲಿ ಮೂವತ್ತಾರು ಪ್ರಶ್ನೆಗಳು ಬಂದಿದ್ದು, ಅದನ್ನು ಸಹ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿದ್ದೀನಿ, ನೀವೇ ನೋಡಿ, ಸಿಗುತ್ತೆ ಯೂಟ್ಯೂಬಲ್ಲಿ. ಅದೇ ಥರ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು ಜರುಗಿದ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಎಕ್ಸಾಮಲ್ಲಿ ಮೋಟಾರ್ ವೆಹಿಕಲ್ ಪರೀಕ್ಷೆಯಲ್ಲಿ ಹದಿನೆಂಟು ಪ್ರಶ್ನೆಗಳು ಬಂದಿದ್ದು, ಇದು ಸಹ ನಿಮಗೆ ಯೂಟ್ಯೂಬಲ್ಲಿ ಕ್ಲಾಸ್ ಮಾಡಿದ್ದೀನಿ, ನೋಡಿ. ಇನ್ನು ಮತ್ತೊಂದು ಇಪ್ಪತ್ತೈದು ಐದು ಟ್ವೆಂಟಿ ಫೈವ್ ಜರುಗಿದ U P S C prelims U P S C ಪ್ರಿಲಿಮ್ಸ್ನಲ್ಲಿ ಒಂಬತ್ತಕ್ಕೂ ಹೆಚ್ಚು ಪ್ರಶ್ನೆಗಳು ಕವರ್ ಆಗಿದ್ದು, ಮತ್ತೊಂದು ಇಪ್ಪತ್ತೊಂಬತ್ತು ಹನ್ನೆರಡು ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತಕ್ಕೆ ಇಪ್ಪತ್ತೊಂಬತ್ತು ಹನ್ನೆರಡು ಟ್ವೆಂಟಿ ಫೋರ್ ಜರುಗಿದ ಕೆ ಎಸ್ ಪ್ರಿಲಿಮ್ಸ್ ಪರೀಕ್ಷೆಯಲ್ಲಿ ಮೂವತ್ತೆರಡು ಪ್ರಶ್ನೆಗಳು ಬಂದಿದ್ದು, ಇದು ಸಹ ನಿಮಗೆ ಪಿ ಡಿ ಎಫ್ ಅಲ್ಲಿ ಸಿಗುತ್ತೆ, ಪಿ ಡಿ ಎಫ್ ಮಾಡಿ ಹಾಕಿದ್ದೀನಿ. Twenty one, twenty two, twenty three, twenty ಫೋರಲ್ಲಿ ಜರುಗಿದ ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ಗಳಿಗೆ ಎಕ್ಸಾಮ್ಗಳಾದಾಗ ಆ ಒಂದು ಎಕ್ಸಾಮ್ಗಳಲ್ಲಿ ಆ ಒಂದು ಎಕ್ಸಾಮ್ಗಳಿಗೆ four G science four G science and tech ಪುಸ್ತಕ ಯಾವ ರೀತಿ ಸಾಕ್ಷಿ ಕೊಡ್ತಾ ಬಂದಿದೆ ಅಂತ ಪ್ರತಿ ಎಕ್ಸಾಮ್ ಆದಾಗ ಪಿ ಡಿ ಎಫ್ ಅಥವಾ ಅದನ್ನು ಯೂಟ್ಯೂಬಲ್ಲಿ ಕ್ಲಾಸ್ ಮಾಡಿ ಹಾಕಿರ್ತೀನಿ. ಪಿ ಡಿ ಎಫಲ್ಲೂ ಸಿಗುತ್ತೆ, ಯೂಟ್ಯೂಬಲ್ಲೂ ಸಿಗುತ್ತೆ, ನೋಡಿ. ಓಕೆ, ನೋಡಿ, ಯೂಸ್ ಮಾಡ್ಕೊಳ್ಳಿ. ಎಕ್ಸಾಮ್ಗಿಂತ ಮುಂಚೆ ಪುಸ್ತಕವನ್ನು ಎರಡರಿಂದ ಮೂರು ಬಾರಿ ಚೆನ್ನಾಗಿ ಓದ್ಕೊಳ್ಳಿ. ಧನ್ಯವಾದಗಳು.